Hello friends, welcome back to Padma Naveen vlog channel. ಇವತ್ತಿನ ವಿಡಿಯೋದಲ್ಲಿ ನಾನು ಡಿನ್ನರ್ಗೆಲ್ಲ ಏನೇನೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಫಸ್ಟು ನಾನು ಸ್ನ್ಯಾಕ್ಸ್ಗೆ ಅಂತ ಕ್ಯಾಬೇಜ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಡಿನ್ನರ್ಗೆ ಅಂತ ಹೇಳಿ ಸಬ್ಬಸಿಗೆ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಈ ಕಡೆ ಹೆಸರು ಕಾಳನ್ನು ಕೂಡ ನಾನು ಕುದಿಯಲ್ಲಿ ಇಟ್ಟಿದ್ದೀನಿ, ಅಂದರೆ ತುಂಬ ಸ್ಮ್ಯಾಶ್ ಆಗಬೇಕು ಆ ರೀತಿ ಬೇಯಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಟೊಮೆಟೊ ಮತ್ತು ಆನಿಯನ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಸೊಪ್ಪನ್ನು ನಾನು ಕಟ್ ಮಾಡಿ ಅದಾದಮೇಲೆ ಟೊಮೆಟೊ, ಆನಿಯನ್ನು ಮತ್ತು ಬೆಳ್ಳುಳ್ಳಿ ಇದೆಲ್ಲ ಪೇಸ್ಟ್ ಹಾಕಿಬಿಟ್ಟು ಒಂದು ಪಲ್ಯ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನು ನಾನು ಕೊತ್ತಂಬರಿ ಹಾಗೆ ಮೆಣಸಿನ್ಕಾಯಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಜಾಸ್ತಿ ಕಟ್ಟು ತೊಗೊಂಡಿದ್ದೀನಿ, ಒಂದು ಕಟ್ಟು ತೊಗೊಂಡಿದ್ದೀನಿ. ಸೊ ಇದೆಲ್ಲ ಹಾಕಿ ಪೇಸ್ಟ್ ಮಾಡಿಬಿಟ್ಟು, ಪೇಸ್ಟ್ ಆದಮೇಲೆ ಅದನ್ನು ರೊಟ್ಟಿಗೆ ಯೂಸ್ ಮಾಡ್ತೀನಿ. ಸೊ ಈ ಕಡೆ ಪಲ್ಯ ಕೂಡ ರೆಡಿ ಮಾಡಿದೆ ನಾನು. ಇದರಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟು ಎಲ್ಲನೂ ಹಾಕಿದ್ದೀನಿ, ತುಂಬ ಟೇಸ್ಟಿ ಆಗುತ್ತೆ. ಧಾಬಾ ಸ್ಟೈಲ್ ಪಲ್ಯ ಅಂತಲೇ ಹೇಳ್ಬೋದು. ಇದು ತುಂಬ ಸಖತ್ತಾಗಿ ಖಡಕ್ ರೊಟ್ಟಿ ಜೊತೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇವಾಗ ನಾನು ಇದಕ್ಕೆ ಕಾರ್ನ್ಫ್ಲೋರು ಹಾಗೆ ಮೈದಾ, ಉಪ್ಪು, ಖಾರ, ಜೀರಿಗೆ ಹಾಕಿ ಇಟ್ಬಿಟ್ಟಿದ್ದೀನಿ, ಆಮೇಲೆ ಪ್ರಿಪೇರ್ ಮಾಡಬೇಕು ಅಂಥೇಳಿ. ಸೊ ಏನಾಗುತ್ತೆ, ಇವಾಗಲೇ ಎಲ್ಲ ಮಾಡಿದರೆ ಅದು ಸರಿ ಬರೋದಿಲ್ಲ. ಸೊ ಬರೋ ಟೈಮಲ್ಲಿ ಇನ್ನೇನು ಬರ್ತಾರಲ್ಲ ಅವಾಗ ಆ ಟೈಮಲ್ಲಿ ಅದನ್ನು ಕಲಿಸ್ಬಿಟ್ಟು ಆಮೇಲೆ ಕರಿತೀನಿ. ಸೊ ಕರಿದು ಈ ರೀತಿ ಆಗಿದೆ, ತುಂಬ ಸಖತ್ ಟೇಸ್ಟಿ ಆಗಿದೆ. ಇದು cabbage manchurian, but same gobi manchurian ತಿಂದ ಹಾಗಾಗುತ್ತೆ, ತುಂಬ ಟೇಸ್ಟಿ ಆಗುತ್ತೆ. ಮತ್ತು ಇದು ನಾನು ಕುದಿಯುವ ನೀರಿಗೆ ಸ್ವಲ್ಪ ಈ ಪೇಸ್ಟ್ ಹಾಕಿಬಿಟ್ಟಿದ್ದೀನಿ, ಮಾಡಿದ್ನೆಲ್ಲ ಪೇಸ್ಟ್ ಹಾಕಿದ್ದೀನಿ. ಹಾಕಿ ಅದಾದಮೇಲೆ ಸ್ವಲ್ಪ ಜಾಸ್ತಿ ಕುದಿಸೋ ಹಾಗಿಲ್ಲ, ಜಸ್ಟ್ ಸ್ವಲ್ಪ 1 ಮಿನಿಟ್ ಅಷ್ಟೇ. ಅದಾದಮೇಲೆ ಚೆನ್ನಾಗಿ ಕಲಿಸ್ಬಿಟ್ಟು ಉಪ್ಪು ಎಲ್ಲ ಹಾಕಿಬಿಟ್ಟು ಅದಾದಮೇಲೆ ಇದಕ್ಕೆ ಹಿಟ್ಟು ಹಾಕಿ, ಜೋಳದ ಹಿಟ್ಟು ಹಾಕಿ ಅದನ್ನು ಜಸ್ಟ್ ಮುಚ್ಚಿಬಿಡೋದು. ಅದಾದಮೇಲೆ ಅದನ್ನು ಚೆನ್ನಾಗಿ ನಾದಿ ನಾವು ರೊಟ್ಟಿ ಮಾಡ್ಕೋಬೇಕು. ಲಟ್ಟಿಸ್ಬೋದು ಅಥವಾ ಬಡಿಬೋದು, ಲಟ್ಟಿಸಿದ್ರೆ ಬೆಟರು. ಸೊ ಲಟ್ಸೋದ್ರಿಂದ ಸ್ವಲ್ಪ ಸೀಳುತ್ತೆ. ನಾನು ಇವಾಗ ಲಟ್ಸಿದ್ದೀನಿ ಅಥವಾ ಎರಡೂ ಬಡ್ದಿದ್ದೀನಿ, ಎರಡೂ ಕೂಡ ತುಂಬ ಟೇಸ್ಟಿ ಆಗುತ್ತೆ. ಡಿನ್ನರಲ್ಲಿ ರೈಸು, ಮೊಸರನ್ನ ಮತ್ತು ಸೌತೆಕಾಯಿ ಸಲಾಡು, ಹಾಗೆ ಹೆಸರು ಕಾಳು ಸಾಂಬಾರು ಕೂಡ ಮಾಡಿದ್ದೆ. ಹಾಗೆ ಮೊಸರನ್ನ ಎಲ್ಲ ಸಲಾಡು ಎಲ್ಲನೂ ಇತ್ತು. ಸೊ ಡಿನ್ನರ್ ಇದಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.